ಗೆಲ್ಲಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಮತ್ತೇಳಿ ಸರ್.
ಆದರೆ ಇಲ್ಲಿ ಏನು ಕೇಳಿ ಬರ್ತಾ ಇದೆ ಅಂತ, ಈಗ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆದರೂ ಕೂಡ ಇನ್ನೂವರೆಗೆ ಯಾವುದೇ ಇದು ಬರ್ತಾ ಇಲ್ಲ ಅನ್ನೋ ಮಾಹಿತಿ ಇದೆ.
ಹೇಳಿ. Raw material, raw materials ready, raw materials ready ಇದೆ.
ಕಾಳು ಇದೆ.
ಟುಡೇ ಅಂತೇಳಿ ಗುರಿಯನ್ನು ಕೊಡಬೇಕಾಗ್ತದೆ. ಆ ಟೈಪಿನ ಒಂದು ವ್ಯವಸ್ಥೆಯನ್ನು ಭೀಮಣ್ಣ ನಾಯ್ಕ ಸಾಹೇಬರು ಮತ್ತು ಇವರೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಆ ದಿಶೆಯಲ್ಲಿ ನಮಗೇನು ತೊಂದರೆ ಆಗೋದಿಲ್ಲ. ನೀವು ಹೇಳ್ದಾಗೆ ಮತ್ತೇನೋ ಮಟೀರಿಯಲ್ಸ್ ಎಲ್ಲ ಸಪ್ಲೈ ಆಗಿಲ್ಲ ಅಂದ್ರೆ ಸಪ್ಲೈ 50 ಲಕ್ಷ ಕೋಟಿ ಖರ್ಚಾಗ್ತದೆ ಅಂತ ಹೇಳಿದಾಗ BJP ಹೇಳಿದ್ರು, ಹೆಂಗೆ ಕೊಡ್ತಂತ ಮೋದಿಯವರು ಹೇಳಿದ್ರು, ಯಡಿಯೂರಪ್ಪ ಹೇಳಿದ್ರು, ಎಲ್ಲರೂ ಹೇಳಿದ್ರು.
ಎಲ್ಲ ಆಗ್ಬೇಕಾದ ಕೆಲಸದ ಜೊತೆಗೆ ಅದನ್ನು ಕೊಡ್ತೀವಿ.
ಎಲ್ಲೂ ದಿವಾಳಿ ಆಗಲೇ ಇಲ್ಲ, ಎಲ್ಲರಿಗೂ ಕೊಡೋಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಈಗೂ ಹಾಗೆ ಆ 1 ಲಕ್ಷ ಏನಿದೆಯಲ್ಲ, ಇವತ್ತು ಸಂವಿಧಾನ ತಜ್ಞರು, ಇವತ್ತು ಫೈನಾನ್ಸ್ ತಜ್ಞರು ಎಲ್ಲ ಕೂಡಿ ಲೆಕ್ಕಾಚಾರ ಹಾಕಿ ಕೊಟ್ಟಿದ್ದಾರೆ. ಇವತ್ತು ಅದಾನಿ ಅಂಬಾನಿ ಅವ್ರಿಗೇನು ಕೊಡ್ತಾ ಇದ್ದಾರೆ ಅದು ಈಗ ಮನ್ನಾ ಮಾಡಿದವರು ಇದ್ದಾರಲ್ಲ, ಯಾರು ವಿಜಯ್ ಮಾಲ್ಯ, ಕಡೆಗೆ ಏನು ಜೋಕ್ಸಿ, ಮೆಹುಲ್ ಜೋಕ್ಸಿ, ಅವ್ರಿಗೆಲ್ಲ ಮನ್ನಾ ಮಾಡಿದಾರಲ್ಲ, ಅದು ಅವ್ರಿಗೆಲ್ಲ ಮನ್ನಾ ಮಾಡಿದ ದುಡ್ಡನ್ನು ಇಲ್ಲಿ ಜನರಿಗೆ ಒಂದೊಂದು ಲಕ್ಷ ಕೊಡಲಿಕ್ಕೆ ಆರಾಮಾಗಿ ಆಗ್ತದೆ, ಏನೂ ತೊಂದರೆ ಇಲ್ಲ ಅಂತ ಆ ಲೆಕ್ಕಾಚಾರ ಮಾಡಿದ್ದಾರೆ ಸಾಹೇಬ್ರೆ.
15 ಲಕ್ಷ. 15 ಲಕ್ಷ.
ಗೊತ್ತಾಗಿಲ್ಲ ಇದು. ಅವರು ಸುಳ್ಳು ಹೇಳ್ಕೊಂಡೇ ಬಂದವರು, ಇನ್ನು ಸುಳ್ಳು ಹೇಳ್ತಾ ಇರ್ತಾರೆ.
ಓಯ್ ರಾಮ ಮೊಗೇರವ್ರೆ, ಈಗ ಅವರು ಹತ್ತಾ ಇದ್ದಾರೆ.
ಹೇಳಿ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನನ್ನ ಹತ್ರ ಕೇಳ್ರಿ, ನೀವು ಕೇಳ್ರಿ, ನನ್ನ ಹತ್ರ ಕೇಳ್ರಿ, ನನ್ನ ಹತ್ರ ಕೇಳಿ, ಯಾವ್ದು ಬರಲಿಲ್ಲ ಹೇಳಿ.
ನನ್ನ ಹತ್ರನೂ ಇದೆ ಲಿಸ್ಟು. ಎಷ್ಟು ಜನ ಬರಲಿಲ್ಲ ನಮ್ಮ ತಾಲೂಕಿಗಳು ಲಿಸ್ಟ್ ಇದೆ. ಗ್ಯಾರಂಟಿದು ಭಾಗ್ಯಲಕ್ಷ್ಮಿದು.
ಭಾಗ್ಯ ಇಲ್ವೋ ಅವರಿಗೆ ಅದು ಮುಟ್ಲಿಕ್ಕೆ ಆಗಲಿಲ್ಲ. ಅದೀಗ ಮಹಿಳಾ ಹೆಸರಲ್ಲಿ ಮಾಡಿಕೊಂಡು ಈಗೆಲ್ಲ ಅರ್ಜಿ ಸಲ್ಲಿಸಿದ್ದಾರೆ. ಈಗ 99% ಜನ ಅರ್ಜಿ ಹಾಕೊಂಡಿದ್ದಾರೆ. ಎಲೆಕ್ಷನ್ ಆದಮೇಲೆ ಜನವರಿಯಲ್ಲೆಲ್ಲ ಹಾಕಿದ್ದಾರೆ. ಎಲೆಕ್ಷನ್ ಆದಮೇಲೆ ಅಷ್ಟು ತಿಂಗಳ ದುಡ್ಡನ್ನು ಅವ್ರಿಗೆ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಈಗಾಗಲೇ ಪ್ರಾಧಿಕಾರ ಸಮಸ್ಯೆ ಬಗೆಹರಿಸ್ತದೆ ಈಗ.
ಹಾ, ಬಗೆಹರಿಸ್ತದೆ,
ಅದು ಕೂಡ ಪ್ರಾಧಿಕಾರ ಮಾಡಿ.
ಅದಕ್ಕಾಗಿ ಅದನ್ನ ಏನ್ ಪ್ರಾಬ್ಲಮ್ ಆಗಿತ್ತು?
ಅದ್ರ ಬಗ್ಗೆ ಏನೂ ತೊಂದರೆ ಇಲ್ಲ. ಈ ಕರೆಂಟ್ ಬಿಲ್ ಎಷ್ಟು ಮಂದಿಗೆ ಆಗಿದೆ ಸಾಹೇಬ್ರೆ?
ಆಗಿದೆ ಸುಮಾರು
ಹಾಗೆ ಸುಮಾರು ಒಂದು ಎಷ್ಟಾಗಿದೆ ಹೇಳಿ. ಒಂದು ನಿಮಿಷ, ಒಂದು ನಿಮಿಷ.
100% ಆದಂಗೆ ಆಗಿದೆ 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 ಆಗಿದೆ.
100% ಆಗಿದೆ ಅಲ್ವಾ? ಈಗ ಬಸ್ನಲ್ಲಿ ತಿರುಗುವುದು ಎಲ್ಲರೂ ತಿರುಗ್ತಾ ಇದ್ದಾರಲ್ಲ ಫ್ರೀಯಾಗಿ, ಅನ್ನ ಭಾಗ್ಯದ್ದೆಲ್ಲ ಆಗಿದೆಯಲ್ಲ.
ಅಲ್ಲ, ಅದು ಸಮಸ್ಯೆಗಳಿದೆ, ಅದಕ್ಕೆ ಪೂರಕವಾದ ಸಮಸ್ಯೆಗಳು ಬೇರೆ ಬೇರೆ ಹುಟ್ಕೊಳ್ತಾ ಇದೆ, ಅದು ಬೇರೆ.
2000ಕ್ಕೆ ಮಾತ್ರ ಒಂದು 10% ಜನಕ್ಕೆ ಆಗಲಿಲ್ಲ ಅನ್ನೋದು ನಾನು ಒಪ್ಕೊಳ್ತೇನೆ.
ಭಾಗ್ಯಲಕ್ಷ್ಮಿ ಬರ್ತಾ ಇಲ್ಲ ಅಂತ ಭಾಳ
ಅದೇ 10% ಜನಕ್ಕೆ ಆಗಲಿಲ್ಲ, ಅದೀಗ ಮಾಡಿದ್ದಾರೆ, ಆಗ್ತದೆ.
ಪ್ರಾಬ್ಲಮ್.
20% ಬಂದಿದ್ದಾಳೆ ನಮ್ಮ ತಾಲೂಕಿನಲ್ಲಿ, ಒಂದು 20ರಿಂದ 25%.
ಈಗ ಆಗ್ತದೆ ಅಲ್ಲ ರೀ, ಒಂದು ನಿಮಿಷ, ಒಂದು ನಿಮಿಷ. ಈಗ 4 ಭರವಸೆಯನ್ನ ಕರೆಕ್ಟಾಗಿ ಕೊಟ್ಟು ಇದು 90% ಆಗಿ 10% ಕೊಡದೆ ಇರ್ತಾರ ಸಾಹೇಬ್ರೆ?
ಅಲ್ಲ, ಜನರಿಗೆ ಏನಾಗಿದೆ ಅಂದರೆ, ನೀವು ರಾಜಕಾರಣ ಅವರು 15 ಲಕ್ಷ ಕೊಡ್ತೇನೆ ಅಕೌಂಟ್.